ಜನ್ಮಾಷ್ಟಮಿಯ ದಿನದೇ ಬೆಣ್ಣೆ ಕೃಷ್ಣನ ಭಜಿಸಿ ಹೃನ್ಮನದಿ ತೊಡಗಿಸುತ್ತ ಪೂಜೆಯಲ್ಲಿ ಚಿನ್ಮಯನ ಲೀಲೆಯನು ಮುದದಿಂದ ಕೊಂಡಾಡಿ ಸನ್ಮತಿಯ ಬೇಡುವೆನು ದೇವರಲ್ಲಿ, ಸನ್ಮತಿಯ ಬೇಡುವೆನು ದೇವರಲ್ಲಿ. ಜನ್ಮಾಷ್ಟಮಿಯ ದಿನದೇ ಬೆಣ್ಣೆ ಕೃಷ್ಣನ ಭಜಿಸಿ ರನ್ಮನದಿ ತೊಡಗಿಸುತ್ತ ಪೂಜೆಯಲ್ಲಿ. ವಸುದೇವ ದೇವಕಿಯ ಸುತನಾಗಿ ಜನಿಸುತ್ತ ಹಸುಗೂಸು ನಂದ ಗೋಕುಲಕ್ಕೆ ಬಂದ, ವಿಷದ ಹಾಲುಡಿಸಿದ ಪೂತನಿಯ ಸುಹೀರಿ ವಿಷದ ಸರ್ಪದ ಪಣಿಯ ಮೆಟ್ಟಿ ಕುಣಿದ. ವಿಷದ ಹಾಲುಡಿಸಿದ ಪೂತನಿಯ ಸುಹೀರಿ ವಿಷದ ಸರ್ಪದ ಪಣಿಯ ಮೆಟ್ಟಿ ಕುಣಿದ, ವಿಷದ ಸರ್ಪದ ಪಣಿಯ ಮೆಟ್ಟಿ ಕುಣಿದ. ಜನ್ಮಾಷ್ಟಮಿಯ ದಿನದಿ ಬೆಣ್ಣೆ ಕೃಷ್ಣನ ಭಜಿಸಿ ರನ್ಮನದಿ ತೊಡಗಿಸುತ್ತ ಪೂಜೆಯಲ್ಲಿ. ಗೋವಳನು ಮಾಧವನು ಮುರಳಿ ಮೋಹನ ಕೃಷ್ಣ ಜೀವಕೋಟಿಯ ರಕ್ಷಿಸುತ್ತ ಬಂದ. ಗೋವರ್ಧನವನು ಕಿರುಬೆರಳಿನಲ್ಲೆತ್ತಿದವ ಮಾವಗಂಸಮನ ಯಮನ ಪುರಿಗಟ್ಟಿದ. ಗೋವರ್ಧನವನು ಕಿರುಬೆರಳಿನಲ್ಲೆತ್ತಿದವ ಮಾವಕಂಸನ ಯಮನ ಪುರಿಗಟ್ಟಿದ, ಮಾವಕಂಸನ ಯಮನ ಪುರಿಗಟ್ಟಿದ. ಜನ್ಮಾಷ್ಟಮಿಯ ದಿನದಿಯೇ ಬೆಣ್ಣೆ ಕೃಷ್ಣನ ಭಜಿಸಿ ರನ್ಮನದಿ ತೊಡಗಿಸುತ್ತ ಪೂಜೆಯಲ್ಲಿ.
ದಾಮೋದರನು ಬಾಲಲೀಲೆಗಳ ತೋರಿದವ, ಶ್ಯಾಮ ಸುಂದರನಿವನು ಮಧುಸೂದನ. ಭಾಮೆಯ ರಸನು ರುಕ್ಮಿಣಿ ಪತಿಯು ಧನುಜಾರಿ, ಪ್ರೇಮ ಮೂರ್ತಿಯು ಯಶೋಧಾನಂದನ. ಭಾಮೆಯ ರಸನು ರುಕ್ಮಿಣಿ ಪತಿಯು ಧನುಜಾರಿ, ಪ್ರೇಮ ಮೂರ್ತಿಯು ಯಶೋಧಾ ನಂದನ. ಜನ್ಮಾಷ್ಟಮಿಯ ದಿನದಿ ಬೆಣ್ಣೆ ಕೃಷ್ಣನ ಭಜಿಸಿ ರನ್ಮನದಿ ತೊಡಗಿಸುತ್ತ ಪೂಜೆಯಲ್ಲಿ. ಪಾರ್ಥಸಾರಥಿಯಾಗಿ ಬೋಧಿಸಿದ ಗೀತೆಯನು ಆರ್ತಜನ ರಕ್ಷಕನು ಪುರುಷೋತ್ತಮ. ಸಾರ್ಥಕದ ಬದುಕನ್ನು ಕರುಣಿಸೈ ಗಿರಿಧಾರಿ, ಅರ್ತಿಯಲಿ ಪೊಡಮಡುವೆ ಸುಗುಣಧಾಮ. ಸಾರ್ಥಕದ ಬದುಕನ್ನು ಕರುಣಿಸೈ ಗಿರಿಧಾರಿ, ಅರ್ತಿಯಲಿ ಪೊಡಮಡುವೆ ಸುಗುಣಧಾಮ. ಅರ್ತಿಯಲಿ ಪೊಡಮಡುವೆ ಸುಗುಣಧಾಮ. ಜನ್ಮಾಷ್ಟಮಿಯ ದಿನದಿ ಬೆಣ್ಣೆ ಕೃಷ್ಣನ ಭಜಿಸಿ ರನ್ಮನದಿ ತೊಡಗಿಸುತ್ತ ಪೂಜೆಯಲ್ಲಿ. ಚಿನ್ಮಯನ ಲೀಲೆಯನು ಮುದದಿಂದ ಕೊಂಡಾಡಿ ಸನ್ಮತಿಯ ಬೇಡುವೆನು ದೇವರಲ್ಲಿ. ಸನ್ಮತಿಯ ಬೇಡುವೆನು ದೇವರಲ್ಲಿ.